ಹ್ಮ್.
ಹಿಡ್ಕೊಂಬಿಟ್ರು.
ನೋಡೋದು ನಾನು ಮಗ.
ಹಾಂ. ಹ್ಞೂ
ಈ ಬಾಲನ ವಿಷ ಅನ್ನೋದು ನೀವು ಹೇಳೋದು
ಹಾಂ ಹಾಂ.
ಬಾ
ಹಂಗಂತಾರೆ, ಚಾಟಿ ಹೊಡೆದಂಗೆ ಹೊಡಿತದೆ ಅಂತಾರೆ.
ಹೊಡಿತತೆ, ಆದರೆ ಈ ಬಾಲದಲ್ಲಿ ನೀವು ಏನೇ ಮಾಡ್ಕೊಂಡ್ರು ವಿಷ ಇಲ್ಲ. ಅರ್ಥ ಮಾಡ್ಕೊಂಡು ಇದು ಮೇನ್ ತಿಳ್ಕೊಬೇಕು ಫಸ್ಟ್.
ಹ್ಞೂ ಹ್ಞೂ.
ಜನಗಳಿಗೆ ಗೊತ್ತಿಲ್ಲದಿರೋ ವಿಷಯ ತಿಳಿಸ್ಬೇಕು. ಜಯ ಆಂಜನೇಯ.
ಖುಷಿ ಕೊಡುತ್ತೆ ಈ ಒಂದು ಜನಕ್ಕೆ.
ಜಯ ಆಂಜನೇಯ. Thanks ರಪ್ಪ, ನಿಮ್ಮೆಲ್ಲರ ಪ್ರೋತ್ಸಾಹ ಹೀಗೇ ಇರಲಿ.
ಹಾಂ, ದೇವರು ಜೈ ಶ್ರೀ ಆಶೀರ್ವಾದ ಇರೋರ್ಗೆ ಏನೂ ಆಗಲ್ಲ ಪಾಪ.
ಜಯ ಆಂಜನೇಯ. ಅವಾಗಲೇ ನಾನು ಇಲ್ಲೇ ನೋಡ್ಕೊಂಡಿದ್ಯಾ?
ನೋಡ.
ಹ್ಞೂ, ಇರು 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 ಇರು. ಅದು ಯಾವ ಕಡೆಯಿಂದ ಅಲ್ಲಿ ಹೋಗಿ ಕುತ್ಕೊಂತದು?
ನಮ್ಮಣ್ಣ ನಮ್ಮಣ್ಣಂಗೂ ತೋರ್ಸ್ನಲ್ಲ.
ಇಲ್ಲೇ ಮಲಗಿತ್ತಪ್ಪ, ಬಾಲ ಅಷ್ಟು ಉದ್ದ ಇತ್ತು.
ಬಾಲ ಹತ್ತೂರ ಐದು ಸರಳ ಇಲ್ಲಿಗಿತ್ತು.
ಇಲ್ಲೊಂದು ತೂತಾಗ್ಬಿಟ್ಟೈತಲ್ಲ, ಬಂದ್ಬಿಡ್ತದೆ ಒಂಚೂರು ಏನೋ ಹಾಕೋ.
ಬಾಟ್ಲು ತರ್ಲಾ? ಬಾಟ್ಲು ಬೇಕಾ?
ಯಾವ ಹಾಂ, ಬಾಟ್ಲು ಬೇಕು.
ಬಾಟ್ಲು ಬೇಕಾ? ಹ್ಞೂ.
ಇದು ಇದು ಇಲ್ಲೊಂಚೂರು ಇದೊಂದು ಹಿಂಗೆ ಕಟ್ಟ, ಹಿಂಗೆ ಒಂಚೂರು ಒಂದು ದಾರ ಕಟ್ಟ, ಸಣ್ಣ ದಾರ ಕಟ್ಟ. ಇರಲೇನಾ?
ಹಾಂ, ಅದ್ರಲ್ಲೇ.
ಅದರಲ್ಲೇ ಅದರಲ್ಲೇ.
ದೊಡ್ಡದಾ ಸಣ್ಣದಾ?
ಏ ದೊಡ್ಡದು.
ದೊಡ್ಡದ. ಇಷ್ಟೊಂದೇ ಅಷ್ಟೊಂದು ಐತೆನಾ?
ನೋಡಕ್ಕೆ ಹಂಗೆ ಕಾಣ್ತಾ ಇದೆ ಅಷ್ಟೇ. ಓ ಸ್ವಾಮಿ, ಇದ್ರೊಳಗಡೆ ಮನಿಕೊಂಡ್ಬಿಟ್ಟಿರ್ಬೇಕು ಒಳಗಡೆ.
ಓ ಐತೆ ಐತೆ ಐತೆ, ಕುತ್ಕೊಂಡೈತೆ ಆರಾಮಾಗಿ.
ಹಾಂ, ಹ್ಞೂ,
ರಾಜಕ್ಕೆ
ಡೈಲಿ ಇದೆ ಇಲ್ಲೇ ಬರ್ತದೆ ಗೊತ್ತಿಲ್ಲ, ನೋಡಲ್ಲ, ಅದ್ರ ಮೇಲೆ ಕುತ್ಕೊಂಡು ಬರ್ತಾರೆ. ಅದೇ ಮನೆ ಮಾಡ್ಕೊಂಡಿರೋದು ಅದು.
ಯಾವ ಕಡೆಯಿಂದ ಹೆಂಗಾಸೋಯ್ತು? ಇಲ್ಲಿಂದನಾ?
ಹಿಂಗೆ ಹಿಂಗೆ ಹಿಂಗಿಂದ ಹೋಗಿದ್ದು.
ಅಣ್ಣ, ಎರಡು ಎರಡೂವರೆಗೆ ಬರ್ತದ ಅಣ್ಣ ಕರೆಕ್ಟಾಗಿ.
ಹೌದಾ?
ಹ್ಞೂ, ಟೈಮಿಂಗ್ಸು
ಆ ಟೈಮಿಂಗ್ಸ್ ಬೇರೆ ಗೊತ್ತು.
ಹ್ಞೂ,
ಗೊತ್ತು.
ಹಾಂ, ಬಾಯಿಲ್ಲ ಹಂಗೆ ಹತ್ರ
ಆಮೇಲೆ ನಾ ಬರ್ತದ್ದು
ಬರ್ತದೆಲ್ಲ ಹೋಗೋದು ಹೋಗೋದು ನೋಡ್ಕೊಳ್ಳಲ್ಲ ನೀವು.
ಹೋಗೋದು.
ಆ ಕಡೆ ಆ ಕಡೆ ಆ ಕಡೆ ವಿಡಿಯೋ ಬರ.
ಬಾರ, ಇಲ್ಲಿ ಬಾರ. ತೆಗಿಯ ನೋಡ, ಕಾಣಿಸ್ತೈತನ? ಜೈ ಶ್ರೀರಾಮ್, ಜಯ ಆಂಜನೇಯ, ಆಂಜನೇಯ.
ಕೇರ್ ಕೇರ್ ಯಾವಾಗ ನೋಡಿ.
ಹಾಂ,
ಮೂವ್ ಆಗ್ಬೋದು.
ಎಲ್ಲ ಪರ್ರಂತ ಹೋಗ್ತದಲ್ಲ.
ರಾಕೆಟ್ ರಾಕೆಟ್ ಹೋದಂಗೆ ಹೋಯ್ತದೆ. ಕಾಣಿಸ್ತದೆ.
ಹ್ಞೂ ಹ್ಞೂ ಕಣವು ಎಲ್ಲ ಸುತ್ಕೊಂಡು, ಓಹೋ, ಏನು ಸುತ್ಕೊಂಡು ಸುತ್ಕೊಂಡು ಮ್ಯಾಕ್ ಕೂತ್ಕೊಂಡ್ಬಿಟ್ಟದೆ.
ನೋಡ್ದ ಎಷ್ಟು ಚೆನ್ನಾಗಿ ಕುಂತವನೆ.
ಹ್ಞೂ, ಅದು ಹಿಂಗೆ ಕುತ್ಕೊಂಡು ಮ್ಯಾಕ್ ಕೂತ್ಕೊಳ್ಳಲ್ಲ ಆಂಜನೇಯ ಹಂಗೆ.
ಹ್ಞೂ
ಹೌದಾ, ಹೈಟ್ ಆಯ್ತು ಇವಾಗ.
ಹಾಂ, ಹೈಟ್ ಆಯಿತು, ಸಣ್ಣ ಆಯಿತು ಕುತ್ಕೊಂಡಿದ್ದ ಜಾಗ.
ಹ್ಞೂ.
ಹೈಟ್ ಆಯ್ತು.
ಬಾಲ ಆ ಕಡೆ ಐತೆ ರವಿ, ಚಿಕ್ಕ ಬಾಲ ಈ ಕಡೆ ಐತೆ.
ಹ್ಞೂ
ಏ ತಲೆ ತೆಗೀತದೆ ಈ ಕಡೆ. ಬಾಲ ಇಲ್ಲಿ ಐತೆ.
ಬಾಲ ಆ ಕಡೆ ಬಂದಿತ್ತು, ಇವಾಗ ಆ ಕಡೆ ಬಂತು ಬಾಲ. ಹ್ಮ್.
ಹಿಡ್ಕೊಂಬಿಟ್ರು. ಹಾಂ, ಕರ್ಕೊಂಬ ಕರ್ಕೊಂಬ ನೋಡಿ. ಕಲ್ಲು
ಅದು ಒಳಗಡೆ ಹೆಂಗ್ ಹೋಯ್ತದೆ?
ಕಲ್ಲು ಆ ಕಡೆ ಈಚೆ ಹಾಕಿದೀನಿ ನಾವು. ನೋಡ್ದ ರವಿಗೆ ಆಟ ಆಡಿಸ್ತಾರೆ.
ಆ ಕಡೆ ಕಲ್ಲು ನೀಟಾಗಿ ಇಟ್ಬಿಟ್ಟವ.
ಹ್ಞೂ ಹ್ಞೂ ಹೊಡೀರಿ ಚಪ್ಪಾಳೆ.
ಜೈ ಶ್ರೀರಾಮ್.
ಹಾಂ, ಬಂತು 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 ಬಂತು.
ದಬಾಕ್ ಮಾಡು.
ಇದಲ್ಲ.
ಅದೇ ಇದು.
ಏ ಹೋಗಪ್ಪ, ಅದು ಸರಿಯಾಗದೇನು ಅದು ಹೊಟ್ಟೆಗಾತ್ರ ಮೇಲೆ.
ಹೊಟ್ಟೆಗೆ ಹಿಡಿತಾವಿತ್ತಲ್ಲ.
ಇಲ್ಲ, ಹೊಸದಿದೆ.
ಹಾಂ, ಮಾಡಬೇಡಿ.
ಹ್ಞೂ.
ಸರಿಯಪ್ಪ, ಒಳಗೆ ಜಾಗ ಐತೆ ಬಂಗಾರ.
ಯಾರು ಗೆದ್ದಳ್ಳಿ ನಿನ್ನ.
ಏನು ಈ ಬಾಲನ ವಿಷ ಅನ್ನೋದು ನೀವು ಹೇಳೋದು?
ಹಾಂ ಹಾಂ.
ಅಂತ ಹಂಗಂತಾರೆ, ಚಾಟಿ ಹೊಡೆದಂಗೆ ಹೊಡಿತದೆ ಅಂತಾರೆ.
ಬಾ ಹೊಡಿತತೆ, ಆದರೆ ಈ ಬಾಲದಲ್ಲಿ ನೀವು ಏನೇ ಮಾಡ್ಕೊಂಡ್ರು ವಿಷ ಇಲ್ಲ. ಅರ್ಥ ಮಾಡ್ಕೊಂಡು ಇದು ಮೇನ್ ತಿಳ್ಕೊಬೇಕು ಫಸ್ಟ್.
ಹ್ಞೂ ಹ್ಞೂ
ಜನಗಳಿಗೆ ಗೊತ್ತಿಲ್ಲದಿರೋ ವಿಷಯ ತಿಳಿಸ್ಬೇಕು. ಜಯ ಆಂಜನೇಯ. ಸಿಕ್ಕಾಪಟ್ಟೆ ಮಳೆ ಬರ್ತಾ ಇತ್ತು. ಹಾಂ, ಮಳೇಲಿ ಆರಾಮಾಗಿದ್ದ, ಕುತ್ಕೊಂಡಿದ್ದ.
ಹ್ಞೂ ಮಳೆ ಬೆಚ್ಚಿಗೆ ಅದು ಇದರಲ್ಲಿ ಮನೆ ಒಳಗಡೆ ಇದ್ದ.
ಹಾಂ, ಮನೆ ಒಳಗೆ. ಹಾಂ, ನಿಮ್ಮ ಯಾರೋ ನಿನ್ನ ಹೆಂಡ್ತಿಗೇನಪ್ಪ ಫ್ರೆಂಡ್ ಇದು, ಡೈಲಿ ಡೈಲಿ ಎರಡೂವರೆಗೆ ಬಂದು ವಿಸಿಟ್ ಆಗ್ತಾಯಿತ್ತು, ಅವ್ರಿಗೆ ಕಾಣ್ತಾ ಇತ್ತು.
ಹ್ಞೂ ಡೈಲಿ ಎರಡುವರೆಗೆ ಬಂದು ನೋಡಿ ವಿಸಿಟ್ ಹಾಕ್ಬಿಟ್ಟು ಅವ್ರಿಗೆ ಕಾಣೋದು. ಹ್ಞೂ.
ಹ್ಞೂ, ಬಾಯ್ ಹೇಳ್ಬಿಡಪ್ಪ ಅವ್ರಿಗೆಲ್ಲ. ಜೈ ಶ್ರೀರಾಮ್, ಜೈ ಆಂಜನೇಯ.
ಬಾಯ್, ಜೈ ಶ್ರೀರಾಮ್.
Save animal, save nature.